ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕಿದ್ದಾರೆ.
ಹಾಂ ಸರ್.
ನಿಮ್ಮ
ಎಸ್ ಐ ಟಿ ಅವರು ತನಿಖೆ ಮಾಡಿ ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕ್ಯಾರೆ, ಏನು ಹೇಳಕ್ಕೆ ಬಯಸ್ತೀರ?
ಹಾಂ ಸರ್. ಸರ್, ನಾವು ಏನಂದರೆ ಹೆಚ್ಚು ತನಿಖೆಯನ್ನು ನಡೆಸಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್. ಇವರು ತನಿಖೆ ನಮಗೆ ಸರಿಯಾಗಲಿಲ್ಲ ಅಂದರೆ ನಾನು ಹೈಕೋರ್ಟಿಗೆ ನಾವು ಕೇಸ್ ಸಿ ಬಿ ಐಗೆ ಒಪ್ಸೋಕ್ಕೆ ರೆಡಿಯಾಗಿದ್ದೀವಿ ಸರ್. ನಮ್ಮ ಲಾಯರ್ ಮುಖಾಂತರ ನಾವು ಹೆಚ್ಚಿನ ತನಿಖೆಗೆ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಏನು ಅನ್ನಿಸ್ತಮ್ಮ ನಿಮಗೆ ತನಿಖೆ ಎಲ್ಲ ಈಗ ನೋಡಿದಾಗ?
ತನಿಖೆ ನಡೆಸಿದಾಗ ಇದು ಸರಿಯಾದ ರೀತಿ ನಡೆದಿಲ್ಲ ಅಂತ ಹೇಳಿ ನಮಗೆ ಅನುಮಾನ ಇದೆ ಸರ್. ಅದಕ್ಕೋಸ್ಕರ ನಾವು ಹೈಕೋರ್ಟಿಗೆ ಹೋಗ್ತೀವಿ ಸರ್.
ಹ್ಞೂ
ಕೇಸನ್ನು ತ ಹೆಚ್ಚು ದ ಹೆಚ್ಚಿನ ತನಿಖೆಗಾಗಿ ನಾವು ಹೈಕೋರ್ಟ್ ಮೊರೆಗೆ ಹೋಗ್ತೀವಿ ಸರ್. ನಾವು
ಏನು ಸರಿಯಾಗಿ ನಡೆಸಿಲ್ಲಮ್ಮ?
ಸರ್, ಇದರಲ್ಲಿ ಯಾವುದಂದ್ರೆ ಅಧಿಕಾರಿಗಳು ಮಾತ್ರ ಇನ್ವಾಲ್ವ್ ಆಗಿದ್ದಾರೆ ಅಂತ ತೋರಿಸಿದ್ದಾರೆ, ಬೇರೆ ಯಾವುದೂ ನಮಗೇನು ನಿಖರವಾದ ಮಾಹಿತಿ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಮತ್ತೆ ನಮ್ಮ ಮನೆಯವ್ರ ಸಾವಿಗೆ ಕಾರಣ ಇವ್ರು ಮೂರೇ ಜನ ಅಂತ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಬಟ್ ಚಾರ್ಜ್ ಶೀಟಲ್ಲಿ ಏನೇನಿದೆ ಅನ್ನೋದು ಇನ್ನೂ ನಮಗೂ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಬಟ್ ಇವರು ಅವರ ಸಚಿವರ ಹೆಸರಾಗಲಿ ಬೇರೆ ಹೆಸರಾಗಲಿ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ. ನಮ್ಗೆ ಅದ್ರ ಬಗ್ಗೆನೂ ನಮಗೂ ಗೊತ್ತಿಲ್ಲ. ಯಾಕಂದರೆ ನಮ್ಮ ಮನೆಯವರು ಡೆತ್ ನೋಟಲ್ಲಿ ಬರೆದಿರೋದು ಇವ್ರು ಮೂರು ಜನದ ಹೆಸರು ಮಾತ್ರ ಬರೆದಿಟ್ಟು ಹೋಗಿದ್ದಾರೆ. ಹಾಗಾಗಿ ಹೆಚ್ಚಿನ ತನಿಖೆಗಾಗಿ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್ ನಾವು.
ಓಕೆ
ಮೇಡಮ್, ಇನ್ನೊಂದು ಲೈನ್ ಸೇರಿಸಿರುವಂಥದ್ದು, ಚಂದ್ರಶೇಖರ್ ಸಹ ಆತ್ಮಹತ್ಯೆ ಇದು ಹಣವನ್ನು ಬಳಸ್ಕೊಂಡಿದ್ರು ಅನ್ನುವಂಥ ಒಂದು ಆರೋಪ ಮಾಡಿದ್ದಾರೆ ಮೇಡಮ್.
ಬಳಸ್ಕೊಂಡು.
ಸರ್, ನಮ್ಮ ಮನೆಯವರು ಆ ಥರ ಹಣ ತಿನ್ನೋರಾಗಿದ್ದರೆ ಯಾಕೆ ಸರ್ ಅವರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ? ನಾವು ಇವತ್ತು ಒಂದೊಂದು ರೂಪಾಯಿಗೂ ಕಷ್ಟದಲ್ಲಿ ತುಂಬ ಕಷ್ಟದಲ್ಲಿದ್ದೀವಿ ಸರ್ ನಾವು.
ಬ್ರದರ್,
ಈಗ ನಮ್ಮ ತಾಯಿ ಮನೇಲಿ ನಾನಿಲ್ಲಿ ಸ್ಟೇ ಆಗಿದ್ದೀನಿ, ಮೂರು ತಿಂಗಳಿಂದ ನಮ್ಗೆ ಯಾವುದೇ ವರಮಾನ ಇಲ್ಲ. ಹಂಗೆ ತೊಗೊಂಡಿರೋರಾಗಿದ್ದರೆ ಎಲ್ಲ ಚೆಕ್ ಮಾಡ್ಕೊಳ್ಳಿ ಸರ್, ಅವ್ರ ಮೇಲೆ ತ ಏನಿದೆಯೋ ಅದೆಲ್ಲ ಚೆಕ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಯಾವುದೇ ರೀತಿ ಅಮೌಂಟ್ ಆಗಲಿ ಯಾವುದೇ ಆಗಲಿ ನಮ್ಮ ಮನೇಲೂ ಇಲ್ಲ, ಅವರ ಅಕೌಂಟಲ್ಲೂ ಇಲ್ಲ, ಎಲ್ಲೆಲ್ಲೂ ಇಲ್ಲ. ನಾವೇ ಈಗ ಮೂರು ತಿಂಗಳಿಂದ ನಮ್ಮ ತಾಯಿ ಸಹಾಯದಿಂದ ನನ್ನ ತಮ್ಮನ ಸಹಾಯದಿಂದ ನಾವು ಈ ಮನೇಲಿದ್ದೀವಿ ಬಿಟ್ಟರೆ ನಮ್ಗೆ ಯಾವುದಿಲ್ಲ. ನಮ್ಮ ಮನೆಯವ್ರಿಗೆ ಬರಬೇಕಾಗಿರೋ ಅಮೌಂಟೇ ಬಂದಿಲ್ಲ. ಪಿ ಎಫ್ ಆಗಲಿ, ಇ ಎಸ್ ಐ ಇದ್ರ ದುಡ್ಡು ಅಮೌಂಟ್ ಆಗಲಿ, ಗ್ರ್ಯಾಚ್ಯುಟಿ ಅಮೌಂಟ್ ಆಗಲಿ ಯಾವುದೂ ಬಂದಿಲ್ಲ ಸರ್ ನಮಗೆ. ಯಾವುದೇ ಸರ್ಕಾರ ಅನೌನ್ಸ್ ಮಾಡ್ತು ಇಪ್ಪತ್ತೈದು ಲಕ್ಷ ಏನೋ ಕೊಡ್ತಾರೆ ಅಂತ ಹೇಳಿ ಅನೌನ್ಸ್ ಅನೌನ್ಸ್ ಮಾಡಿದ್ದು ಅಷ್ಟೇ ಬಿಟ್ಟರೆ ಇದುವರೆಗೂ ಆಗಲಿ ನಮಗೆ ಯಾವುದೇ ರೀತಿ ಮಾಹಿತಿನೂ ಬಂದಿಲ್ಲ. ಯಾರೂ ನಮಗೆ ಇನ್ನೂ ತಿಳಿಸೂ ಇಲ್ಲ ಸರ್. ಆ ಅಮೌಂಟ್ ಬಂದೂ ಇಲ್ಲ ನಮಗೆ. ಸುಮ್ಮ ಸುಮ್ಮನೆ ನಮಗೆ ಹೇಳಿದಾರಷ್ಟೇ, ಎಲ್ಲನೂ ಅಂತೆ ಕಂತೆನೇ ಆಗಿದೆ ಅಷ್ಟೆ.
ಮೇಡಮ್, ನಿಮ್ಗೆ ಅಚ್ಚರಿ ಅನ್ಸಲ್ವಾ ಈ ಚಾರ್ಜ್ ಶೀಟಲ್ಲಿ ನಿಮ್ಮ ಪತಿ ಹಣ ದುರ್ಬಳಕೆ ಮಾಡ್ಕೊಂಡಂತೆ?
ಅದೇ ಸರ್, ನಮಗೂ ಶಾಕಿಂಗ್ ಆಗಿದೆ. ಈಗ ನಮಗೆ ಮೀಡಿಯಾ ಮುಖಾಂತರನೇ ಗೊತ್ತಾಗಿರೋದು. ನಮಗೆ ಆ ಥರ ಅಮೌಂಟ್ ಅವ್ರು ತಿಂದಿಲ್ಲ ಸರ್. ಅವ್ರು ಏನಾದ್ರು ಚೆಕ್ ಮಾಡ್ಕೊಳ್ಳಿ, ಏನಾದ್ರು ತನಿಖೆ ಮಾಡ್ಕೊಳ್ಳಿ, ನಾವಂತೂ ಧೈರ್ಯವಾಗಿ ನಿಲ್ತೀವಿ. ನಾವು ಯಾವುದೇ ರೀತಿ ಅನ್ಯಾಯ ಮಾಡಿ ನಾವು ತಿಂದವರು ಅಲ್ಲ, ನಮ್ಮ ಮನೆಯವ್ರಂಥ ಮನುಷ್ಯನೂ ಅಲ್ಲ. ನಾನು ಅದು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಹೇಳ್ತೀವಿ. ಅವ್ರ ಮೇಲೆ ತನಿಖೆ ನಡೀಲಿ ಸರ್, ನಡೆದ್ರೆ ಏನಿದೆಯೋ ತಗೊಳ್ಳಿ ಅವರು. ಏನಿಲ್ಲ ನಮ್ಮ ಮನೇಲಿ ಎಂಥೆಂಥದ್ದು ಇಲ್ಲ. ನಾವೇ ಸಾಲ ಮಾಡಿ ಅವರಿಗೆ ಮರ್ಜಾಗ್ಬೇಕಾದ್ರೂ ನಾವು ಸಾಲ ಮಾಡೇ ನಾವು ಲಂಚಗಳು ಕೊಟ್ಟಿದ್ದೀವಿ ಹೊರತು ಯಾವ ಅಮೌಂಟು ನಮ್ಮ ಮನೇಲಿ ಇಲ್ಲ ಸರ್.
ಈ ಪ್ರಕರಣದಲ್ಲಿ ನಾ ಸಚಿವ ನಾಗೇಂದ್ರವನ್ನು ಕೈ ಬಿಟ್ಟಿದ್ದಾರೆ, ಮಾಜಿ ಸಚಿವ ನಾಗೇಂದ್ರವನ್ನು.
ಅದು ಸಚಿವ್ರ ಬಗ್ಗೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಸರ್ಕಾರ ಸರಿಯಾದ ತನಿಖೆ ನಡೆಸಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ ಸರ್ ಅಷ್ಟೇ.
ಹ್ಞೂ
ಹೆಚ್ಚಿನ ತನಿಖೆಗಾಗಿ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್.
ಅಂದರೆ ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಯಾವ ತನಿಖೆ ಆಗಬೇಕಮ್ಮ?
ಮೇಡಮ್, ಅವರು ಇನ್ನೊಂದು
ಯಾರಿಂದ ತನಿಖೆ ಆಗಬೇಕು?
ತನಿಖೆ ಅಂದರೆ ಅದು ಬಡವ್ರ ದುಡ್ಡು ಸರ್, ಅದೆಲ್ಲ ಹೊರಗಡೆ ಬರಬೇಕು.
ಹ್ಞೂ
ಯಾರ್ಯಾರು ತೊಗೊಂಡಿದ್ದಾರೋ ಅದೆಲ್ಲ ಹೊರಗಡೆ ನ್ಯಾಯವಾಗಿ ಹೊರಗಡೆ ಬರಲಿ ಸರ್.
ಹ್ಞೂ.
ನಾವು ಕೇಳೋದು. ಅಧಿಕಾರಿಗಳು ಒಬ್ಬರೇ ಅಷ್ಟೊಂದು ಕೋಟಿಗಟ್ಟಲೆ ಅಮೌಂಟು ತಿಂತಾರೆ ಅಂತ ಅಂದರೆ ಅಧಿಕಾರಿಗೆ ಮೇಲಿಂದ ಪ್ರೆಷರ್ ಇಲ್ದಂಗೆ ಅಧಿಕಾರಿಗಳು ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಗೆ ಹೆಚ್ಚಿನ ತನಿಖೆ ಆಗಬೇಕು. ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್. ನಾವು C B I ತನಿಖೆಗೆ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್.
ಸಿ ಬಿ I ಆಗಬೇಕಾ? C B I
ನಾವು ಸರ್
ಹ್ಞೂ ಸೊ ಇದು ಆರಂಭದಿಂದ ಇಲ್ಲಿವರೆಗೂ ಕೂಡ ಯಾವುದೂ ಸರಿಯಾಗಿ ಆಗಿಲ್ಲ.
ಯಾವುದು ಸರಿಯಾಗಿಲ್ಲ ಸರ್. ಈಗ ನಮ್ಮ ಮನೆಯವ್ರ ಮೇಲೆ ಅಪವಾದ ಹೊರಿಸ್ತಾ ಇದ್ದಾರಲ್ಲ ಸರ್, ಕೇಸ್ ಕೊಟ್ಟವರೇ ನಾವೇ.
ಹ್ಞೂ
ಈಗ ನಮ್ಮ ಮನೆಯವ್ರ ಮೇಲೆ ಅಪವಾದ ಹೊರಿಸಿದ್ರೆ ಯಾವ ಕಾರಣ ಸರ್ ಅದು? ಅವ್ರು ಅಮೌಂಟ್ ತೊಗೊಂಡಿದ್ರೆ ಅವ್ರು ಯಾಕೆ ಸರ್ ನೇಣು ಹಾಕ್ಕೊಂಡು ಸಾಯಬೇಕಾಗಿತ್ತು? ಈಗ ಎಲ್ಲೋ ಒಂದು ಈ ಮನೇಲೇ ಆಗಲಿ ಅವ್ರ ಅಕೌಂಟೇ ಆಗಲಿ ಎಲ್ಲೆಲ್ಲೂ ಏನೂ ಇಲ್ಲ. ಹಂಗಿರ್ಬೇಕಾದ್ರೆ ನಾವು ಇನ್ನೂ ಮೂರು ತಿಂಗಳಿಂದ ಇನ್ನೊಬ್ರ ಮನೇಲಿ ನಮ್ಮ ತಾಯಿ ಮನೇಲಿ ಬಂದು ನಾವು ನಿಂತಿದ್ದೀವಿ. ತಿಂಗ್ಳಿಗೆ ಜೀವನ ಮಾಡ್ತಿದ್ದವ್ರು ನಾವು. ಈಗ ಅದನ್ನೆಲ್ಲ ಯಾರು ಸರ್ಕಾರ ಕೊಡುತ್ತೆ ಸರ್ ನಮಗೆ? ಸರ್ಕಾರ ಇನ್ನೂ ಏನೂ ಕೊಟ್ಟೇ ಇಲ್ಲ ನಮ್ಗೆ ಅಮೌಂಟ್. ಯಾವುದೇ ಸರ್ಕಾರನೂ ಅಮೌಂಟ್ ಕೊಟ್ಟಿಲ್ಲ. ಅವತ್ತೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋದವ್ರು ಬಿಟ್ಟರೆ ಇವತ್ತಿನವರೆಗೂ ಒಬ್ಬರು ಬಂದು ನಮ್ಮ ಮನೆ ಕಡೆ ಯಾರೂ ತಿರುಗಿ ನೋಡಿಲ್ಲ.
ಪರಿಹಾರ ಬಂದಿಲ್ಲ.
ಪರಿಹಾರನೂ ಬಂದಿಲ್ಲ ನಮಗೆ, ಏನೂ ಬಂದಿಲ್ಲ. ಇದಕ್ಕೆ ಇದಕ್ಕೇನು ಉತ್ತರ ಕೊಡ್ತಾರೆ ಸರ್ ಸರ್ಕಾರ ನಮಗೆ?
ಸಾಕಷ್ಟು ಒತ್ತಡ ಹಾಕಿದ್ರು, ಹೆದರ್ಸೋ ಪ್ರಯತ್ನ ಮಾಡಿದ್ರು ಅಂತಲೂ ಚಾರ್ಜ್ ಶೀಟಲ್ಲಿದೆ ಮೇಡಮ್.
ಅದು ಇನ್ನೂ ನನಗೆ ತನಿಖೆ ಏನಂತ ಸರಿಯಾಗಿ ಗೊತ್ತಿಲ್ಲ ಸರ್. ನಾವು ಇನ್ನೂ ಚಾರ್ಜ್ ಶೀಟ್ ನೋಡಿಲ್ಲ, ಹಾಗಾಗಿ ನಮ್ಗೆ ಅಷ್ಟು ಮಾಹಿತಿ ಇನ್ನೂ ಗೊತ್ತಿಲ್ಲ ಸರ್ ನನಗೂ. ಅದು ಬಂದಮೇಲೆ ನಮಗೇನಿದ್ರೂ ಗೊತ್ತಾಗೋದು ಸರ್.
ಅಲ್ಲೇ ಇನ್ಫಾರ್ಮ್.